Hi friends, welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಆ್ಯಸ್ ಯೂಶುವಲ್ ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದೆ. ನನ್ನ ಮಗಳನ್ನ ನಾನೇ ಬಿಟ್ಬಿಟ್ಟು ಬಂದು ಬಾಗಿಲೆಲ್ಲ ಕಸ ಹೊಡೆದು, ಬಟ್ಟೆ ಇತ್ತು ಮಿಷಿನ್ಗೆ ಹಾಕಿ, ಕೈಯಲ್ಲಿ ಒಗೆಯವು ಒಂದೆರಡು ಬಟ್ಟೆ ಇತ್ತು, ಅವೆಲ್ಲ ಒಗೆದು ಈಗ ಮನೆಗೆ ಬಂದಿದ್ದೀನಿ. ಈಗ ಮನೆ ನೋಡ್ಬೋದು, ಎಲ್ಲ ಹೇಗೆ ಅಂದರೆ ಕ್ಲೀನಾಗಿಲ್ಲ. ಎಲ್ಲ ಮಕ್ಕಳು ಹೋಗೋ ಟೈಮಲ್ಲಿ ಏನೇನು ಗಜಿಬಿಜಿ ಮಾಡೋರು ಹಾಗೆ ಇದೆ. ಸೊ ನೆನ್ನೆ ಬಟ್ಟೆ ಒಗ್ದಿದ್ದೆ, ಆ ಬಟ್ಟೆ ತೊಗೊಂಬಂದಿದ್ದೀನಿ. ಇದನ್ನು ಫೋಲ್ಡ್ ಮಾಡಿ ಎತ್ತಿಡಬೇಕು. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಇವತ್ತು ಬಂದು ಗುರುವಾರ, ರಾಯರ ಪೂಜೆ ಬೇರೆ ಮಾಡಬೇಕು. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ವ, ನಮ್ಮ ಅಜ್ಜಿ ತೀರ್ಕೊಂಡಿದ್ರು ಅಂತ. ನಿನ್ನೆ ಕಾರ್ಯ ಎಲ್ಲ ಮುಗೀತು ಹನ್ನೊಂದು ದಿವಸದ್ದು. ಸೊ ಇವಾಗ ಮನೇಲಿ ಪೂಜೆ ಮಾಡಬೇಕು. ನೋಡಿ, ಇನ್ನು ಇಷ್ಟು ಸಾಮಾನಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಮೆಂತೆ ಬಾತ್ ಮಾಡಿದ್ದೆ. ಸೊ ಈಗ ಮನೆಗೆ ಬಂದಿದ್ದೀನಿ. ಮೇಲೆ ಹೋಗಿ ಬಟ್ಟೆ ಎಲ್ಲ ಕೈಯಲ್ಲಿ ವಾಶ್ ಮಾಡಿ ಬಂದು ಇವಾಗ ಮನೆ ಕ್ಲೀನ್ ಮಾಡೋಣ ಅಂತ. ಅದು ಕಂಪ್ಲೀಟ್ ಆದರೆ ಮನೆ ಕೆಲಸ ಮಾಡ್ಕೊಬೋದು ಅಂತ. ಹಾಗೆ ಪೂಜೆನೂ ಮಾಡಬೇಕು. ಇಷ್ಟೊಂದು ಕೆಲಸ ಇದೆ. ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು. ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಗುರುವಾರ ಆಗಿರೋದ್ರಿಂದ ಒಂದು ಒಂದು ಗುರುವಾರ ಮಿಸ್ ಆಯಿತು, ಹನ್ನೊಂದು ದಿನ ಸೂತಕ ಇತ್ತಲ್ವ, ಹಾಗಾಗಿ ಇವತ್ತು ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಬೇಗ ಬೇಗ ಎಲ್ಲ ಮಾಡೋಣ ಕೆಲಸ ಅಂತ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇವಾಗ ಸಾಮಾನೆಲ್ಲ ತೊಳ್ಕೊತೀನಿ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದೀನಲ್ಲ, ರೆಸಿಪಿ ನೋಡ್ಕೊಂಬನ್ನಿ. ಮತ್ತು ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ದಿರೋ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆನಾ? ಬನ್ನಿ ಬೇಗ ಬೇಗ ಕೆಲಸ ಮಾಡೋಣ.
ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಮೆಂತೆ ಬಾತ್. ಈ ಮೆಂತೆ ಬಾತ್ ಬಂದು ಟೊಮೊಟೊ ಮತ್ತು ಮೊಸರು ಬಳಸ್ತೀರ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದ್ದು, ನೀವು ಖಂಡಿತ ಟ್ರೈ ಮಾಡ್ಬೋದು. ಟೊಮೊಟೊ ಮತ್ತು ಮೊಸರು ಬಳಸ್ತೀರಾ. ಸೊ ಒಂದು ಕುಕ್ಕರ್ಗೆ ಎಣ್ಣೆ ಮತ್ತು ಮಸಾಲ ಐಟಮ್ ಆ್ಯಡ್ ಮಾಡಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿನ ಆ್ಯಡ್ ಮಾಡಿ, ಈರುಳ್ಳಿ ಫ್ರೈ ಆದಮೇಲೆ ಇಲ್ಲಿ ಬಟಾಣಿ ಬದಲು ನಾನು ಅಲಸಂದಿ ಕಾಳು ಬಳಸ್ತಾ ಇದ್ದೀನಿ. ಹಸೆ ಹಸ್ ಹಸೆ ಕಾಳಿನ ಅಲಸಂದಿ ಕಾಳು ನಮ್ಮ ಗಿಡದಲ್ಲಿ ಬಿಟ್ಟಿತ್ತು. ಸೊ ಅದನ್ನೇ ನಾನು ಇಲ್ಲಿ ಮೆಂತೆ ಭಾತಕ್ಕೆ ಬಳಸ್ತಾ ಇದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆ ಸಪ್ರೇಟ್ ಆಗಬೇಕು. ಅಲ್ಲಿ ಗಂಟ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ.
ಈ ಥರ ಫ್ರೈ ಆದರೆ ಸಾಕು, ಚೆನ್ನಾಗಿರುತ್ತೆ. ಈಗ ನಾನು ತೆಂಗಿನಕಾಯಿನ ಗ್ರೈಂಡ್ ಮಾಡಿಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. ಮೆಂತೆ ಬಾತ್ ಅಂದಮೇಲೆ ತೆಂಗಿನಕಾಯಿ ಬಳಸಲೇಬೇಕು. ಮೆಂತೆ ಸ್ವಲ್ಪ ಕಹಿ ಇರುತ್ತಲ್ವ, ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಕಾಯಿ ಬಳಸಲೇಬೇಕಾಗುತ್ತೆ. ಸೊ ಇವಾಗ ಕಾಯಿ ಹಾಕ್ಕೊಂಡು ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀರೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ನಾನು ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ, ಹಂಗಾಗಿ ನಾನು ಖಾರದ ಪುಡಿ ಬಳಸ್ತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಬಳಸ್ಕೊಬೋದು. ಈಗ ಬಂದು ನಾನು ನಿಂಬೆ ಹಣ್ಣಿನ ರಸ ಹಿಂಡ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ. ಆವಾಗೇ ಹೇಳಿದ್ನಲ್ಲ, ಟೊಮೊಟೊ ಮತ್ತು ಮೊಸರು ಬಳಸ್ತೀರಾ, ನಿಂಬೆ ಹಣ್ಣನ್ನು ಬಳಸ್ಕೊಂಡು ಮಾಡಿದ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ನಿಂಬೆಹಣ್ಣು ಮತ್ತು ಖಾರದ ಪುಡಿ ಹಾಕ್ಕೊಂಡು ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ಒಂದು ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊಂಡು ಒಂದು ವಿಸಿಲ್ ಇಲ್ಲಾಂದರೆ ಎರಡು ವಿಸಿಲ್ ತಗೊಂಡ್ರೆ ಸಾಕು, ಮೆಂತೆ ಬಾತ್ ರೆಡಿ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಟೇಸ್ಟ್ ಯಾವ ಥರ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಊಟ ಕೊಟ್ಟಿದ್ದೀನಿ, ತಿನ್ನಕ್ಕಾಗಲ್ವಂತೆ, ಮೊಸರನ್ನ ಬೇಡವಂತೆ, ಇನ್ನೇನು ಬೇಕೋ ಪಾಪುಕ. ತಿನ್ನು ಬೇಗ, ಊಟ ತಿನ್ನು, ನಾನು ಸಾಮಾನು ತೊಳಿಬೇಕು. ಏನು ಹಂಗೆ ನೋಡ್ತಾ ಇದೀಯಾ? ಹೇಳೋದು ಅರ್ಥ ಆಗ್ತಾ ಇಲ್ವಾ? ನೋಡು, ಒಳಗಡೆ ಹೋಗಿ ಸೇರ್ಕೊಂಡಿದ್ದಾಳೆ. ತಿನ್ನೇ, ತಿನ್ನಮ್ಮ ಸಿಜುಮ, ತಿನ್ನು. ನನಗೆ ನೋಡಿ ಫ್ರೆಂಡ್ಸ್, ಇಷ್ಟು ಪಾತ್ರೆ ಇದೆ, ಬೇಗ ಬೇಗ ಪಾತ್ರೆ ಎಲ್ಲ ತೊಳ್ಕೊತೀನಿ. ನೋಡಿ, ಕಿಚನ್ ಕ್ಲೀನ್ ಮಾಡಿಬಿಟ್ಟೆ, ಸಾಮಾನೆಲ್ಲ ತೊಳ್ದು ಕಿಚನ್ ಕ್ಲೀನ್ ಆಯಿತು. ಈಗ ಈಗ ನಾನು ಮೇಲೆ ಹೋಗಿ ಬಟ್ಟೆ ಮಿಷಿನ್ಗೆ ಹಾಕಿದ್ನಲ್ವಾ, ಅದು ಒಗ್ದಿದೆ, ಆರಾಕಿ ಬಂದು ನೋಡಿ ಫ್ರೆಂಡ್ಸ್, ಇವಾಗ ಸ್ನಾನ ಮಾಡ್ಕೊಂಬಂದೆ. ಮನೆ ಎಲ್ಲ ಕ್ಲೀನ್ ಮಾಡಿ, ಮನೆ ಒರೆಸಿ, ಬಟ್ಟೆ ಎಲ್ಲ ಹಾರಾಕಿ, ಮತ್ತು ಬಟ್ಟೆ ಎಲ್ಲ ಮರ್ಚಿ ಎತ್ತಿಟ್ಟು, ಸಾಮಾನು ತೊಳ್ದು ಎಲ್ಲ ಕೆಲಸ ಮಾಡಿ ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ದೇವ್ರ ಸಾಮಾನೆಲ್ಲ ತೊಳ್ದು ಬೇಗ ಬೇಗ ದೇವ್ರ ಮನೆ ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಬನ್ನಿ ಬೇಗ ಬೇಗ ಮಾಡೋಣ. ಟೈಮ್ ಎಲ್ಲ ಕೆಲಸಕ್ಕೂ ಒಂದೊಂದು ಟೈಮ್ ಇಟ್ಕೊಂಡು ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಸುಸ್ತಾಯಿತು ನನಗೆ, ಟೈಮ್ ಬೇರೆ ಹೋಗ್ತಾ ಇದೆ. ಮಧ್ಯಾಹ್ನ ಆದಮೇಲೆ ನಾನು ಈಚೆ ಕಡೆ ಹೋಗಬೇಕು, ಹಾಗೋಸ್ಕರ ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ತಾಯಿದ್ದೀನಿ. ಇವಾಗ ದೇವ್ರ ಸಾಮಾನೆಲ್ಲ ಎತ್ತಿ ತೊಳೆದು ದೇವ್ರ ಫೋಟೋಗಳೆಲ್ಲನೂ ಬಟ್ಟೆಗೆ ಒರೆಸ್ಕೊಂಡು ಮತ್ತು ಫಸ್ಟ್ ಹೊಸ್ದಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ನೋಡೋಣ ಟೈಮ್ ಎಷ್ಟು ತಗೊಳುತ್ತೋ, ಬೇಗ ಬೇಗ ಮಾಡೋಣ ಫಾಸ್ಟಾಗಿ ಬನ್ನಿ.
ಈಗ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ನೀರಿಗೆ ಅರಶಿನ, ಉಪ್ಪು ಮತ್ತು ಗಂಜಲ ಹಾಕಿ ದೇವ್ರ ಫೋಟೋಗಳು ಮತ್ತು ದೇವ್ರ ಮನೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಹೊಸ್ದಾಗಿ ಎಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಡಬೇಕು, ಹಾಗಾಗಿ ಸೊ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಫೈನಲಿ ನಮ್ಮ ಮನೇಲಿ ರಾಯರ ಪೂಜೆ ಆಯಿತು. ಗುರುವಾರದ ರಾಯರ ಪೂಜೆ ಎಲ್ಲಿ ಮಿಸ್ ಮಾಡಿಬಿಡ್ತೀನೋ ಈ ವಾರನೂ ಅಂದ್ಕೊಂಡಿದ್ದೆ, ಮಿಸ್ ಮಾಡಲೇಬಾರ್ದು, ರಾಯರ ಪೂಜೆ ಮಾಡಲೇಬೇಕು ಅಂತ.
ಫೈನಲಿ ಗುರುವಾರದ ಪೂಜೆ ಆಯಿತು. ಇವಾಗ ನಾನು ಈಚೆ ಕಡೆ ಹೋಗಬೇಕು, ಹೋಗೋಣ ಬನ್ನಿ. ಸೊ ಮತ್ತೆ ಸಂಜೆ ಪೂಜೆ ಆಯಿತು. ಇವಾಗ ಇಸ್ತ್ರಿ ಮಾಡಬೇಕು, ಬನ್ನಿ. ಮಧ್ಯಾಹ್ನ ಹೋಗಿದ್ದು ಪುಜ್ಜು ಓದ್ಕೊತಾ ಇದ್ದಾಳೆ. ಚಿನ್ನು ಚಿನ್ನು ಬಾ ಒಳಕ್ಕ, ಸಲ್ವೆ ಬಾಮ್ಮ, ಗಾಳಿ ಬರ್ತಿದೆ. ಇವಾಗ ಡ್ಯಾಡಿಗೆ ಹೇಳ್ತೀನಿ. ಸೊ ಇವಾಗ ಇಸ್ತ್ರಿ ಮಾಡಬೇಕು, ಬಟ್ಟೆ ಎಲ್ಲ ತುಂಬ ಇದೆ, ಇಸ್ತ್ರಿ ಮಾಡೋಣ ಬನ್ನಿ. ಇಷ್ಟು ಬಟ್ಟೆ ಇಸ್ತ್ರಿ ಮಾಡಬೇಕು.
ಈಗ ನೈಟ್ ಅಡುಗೆ ಮಾಡಿದ್ದೀನಿ, ತರಕಾರಿ ಸಾಂಬಾರು, ಹಪ್ಪಳ, ಅನ್ನ. ಇವಾಗ ಒಟ್ಟಿಗೆ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದೀರಿ. ಊಟ ಮಾಡಿ ಮಲಗೋದಷ್ಟೇ. ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮಗೇನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.